ಸ್ನೇಹಿತರೆ ನಮಸ್ಕಾರ. ನಮ್ಮ ಮಠದ ಪರಂಪರೆಯಲ್ಲಿ ಅತ್ಯಂತ ಪ್ರತಿಷ್ಠಿತ ಮಠ ಆಗಿದ್ದಂತಹ ಚಿತ್ರದುರ್ಗದ ಈ ಮುರುಘಾ ಮಠ ಏನಿದೆ, ಇದು ಈಗ ಮತ್ತೆ ಸುದ್ದಿಯಲ್ಲಿದೆ. ಮುರುಘಾ ಮಠದಲ್ಲಿ ನಡೆದಂತಹ ನಡಿಬಾರದ ಕೃತ್ಯಗಳು ಯಾವಾಗ ಬೆಳಕಿಗೆ ಬಂತೋ ಅದಾದ ಬಳಿಕ ಇಡೀ swamiji ಪರಂಪರೆಯನ್ನೇ ಒಂದು ರೀತಿಯಲ್ಲಿ ಕೆಟ್ಟ ದೃಷ್ಟಿಯಲ್ಲಿ ಮತ್ತು ಅನುಮಾನದ ದೃಷ್ಟಿಯಲ್ಲಿ ನೋಡುವಂಥ ಸ್ಥಿತಿ ನಿರ್ಮಾಣ ಆಗಿದ್ದಂತೂ ಸುಳ್ಳಲ್ಲ. ಮುರುಘಾ ಮಠದ ಶರಣರಾಗಿದ್ದಂತಹ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಅಪ್ರಾಪ್ತ ಬಾಲಕಿಯರ ಮೇಲೆ ನಡೆಸ್ತಿದ್ದಂತಹ ದೌರ್ಜನ್ಯದ ಬಗ್ಗೆ ಯಾವಾಗ ದೂರುಗಳು ದಾಖಲಾಯಿತೋ ಆ ಸಂದರ್ಭದಲ್ಲಿ ಮೊದಮೊದಲಿಗೆ ಇದು ಉದ್ದೇಶಪೂರ್ವಿತವಾದಂತಹ ದೂರುಗಳು ಅಂತಲೇ ಚರ್ಚೆ ಆಯಿತು. ಅದಾದ ಬಳಿಕ ಈ ಪ್ರಕರಣದ ಗಂಭೀರತೆಯನ್ನು ಅರಿತಂತಹ ಎಲ್ಲ ಹೋರಾಟಗಾರರು ಇದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡ್ರು. ಬಳಿಕ ಸ್ವಾಮೀಜಿಯನ್ನ ಜೈಲಿನಲ್ಲಿ ಇರಿಸುವಂತ ಪ್ರಕ್ರಿಯೆ ಕೂಡ ನಡೀತು ಮತ್ತು ಇಲ್ಲಿ ನಡೆದಂತಹ ನಡಿಬಾರದ ಕೃತ್ಯಗಳು ಮತ್ತು ಇಲ್ಲಿ ಮಣ್ಣಲ್ಲಿ ಮಣ್ಣೆ ಆಗಿ ಹೋಗಿದ್ದಂತಹ ಒಂದಷ್ಟು ಕಹಿ ಸತ್ಯಗಳು ಕೂಡ ಹೊರಗೆ ಬಂತು. ಇದಾದ ಬಳಿಕ ಈಗ ಮತ್ತಷ್ಟು ಶಾಕಿಂಗ್ ಸಂಗತಿಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಈಗಾಗಲೇ ಜೈಲು ಶಿಕ್ಷೆಯನ್ನು ಅನುಭವಿಸಿ ನಂತರ ಹೊರಗಡೆ ಬಂದು ನಂತರ ಪುನಃ ಜೈಲು ಶಿಕ್ಷೆಯನ್ನೇ ಅನುಭವಿಸ್ತಿರುವಂತಹ ಸ್ವಾಮೀಜಿಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಈಗಾಗಲೇ ಈ ಪ್ರಕರಣವನ್ನ ಶತಾಯಗತಾಯ ದಡ ಸೇರಿಸಿಯೇ ಸಿದ್ಧ ಅಂತೇಳಿ ಶಪಥವನ್ನು ಮಾಡಿರುವಂತಹ ಮೈಸೂರಿನ ಒಡನಾಡಿ ಸಂಸ್ಥೆ ಈ ಪ್ರಕರಣದಲ್ಲಿ ಮತ್ತೊಂದು ಸ್ಫೋಟಕ ತಿರುವನ್ನು ಕೊಟ್ಟಿದೆ. ಜೊತೆಗೆ ಒಂದು ಹೇಳಿಕೆಯನ್ನು ಕೂಡ ಈಗ ರಿಲೀಸ್ ಮಾಡಿದೆ. ಇದು ಅತ್ಯಂತ ಶಾಕಿಂಗ್ ಮತ್ತು ನಮ್ಮ ಸಮಾಜದಲ್ಲಿ ಏನಾಗ್ತಿದೆ ಅನ್ನೋದಕ್ಕೆ ಹಿಡಿದಂತ ಕೈಗನ್ನಡಿ ಅಂತಾನೆ ಹೇಳ್ಬೋದು. ಹೌದು, ಸಂತ್ರಸ್ತ ಬಾಲಕಿ ಆಕೆಯ ಚಿಕ್ಕಪ್ಪ ಸಂತ್ರಸ್ತ ಬಾಲಕಿಗೆ ಆಕೆಯ ಚಿಕ್ಕಪ್ಪ ದೈಹಿಕ ಹಾಗೂ ಮಾನಸಿಕ ಹಿಂಸೆಯನ್ನ ನೀಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಸಾಕ್ಷಿಯನ್ನ ನೀನು ನುಡಿಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಮನೆ ಬಿಟ್ಟು ಓಡಿ ಮತ್ತೆ ಬಾಲಕಿ ಓಡಿ ಬಂದು ಮೈಸೂರಿನ ಒಡನಾಡಿ ಸಂಸ್ಥೆಯನ್ನ ತೆರಳಿ ಒಡನಾಡಿ ಸಂಸ್ಥೆಗೆ ತೆರಳಿ ಅಲ್ಲಿ ರಕ್ಷಣೆಯನ್ನ ಕೋರಿದ್ದಾಳೆ ಅನ್ನುವಂಥ ಮಾಹಿತಿಯನ್ನ ಈಗ ಒಡನಾಡಿ ಸಂಸ್ಥೆ ಬಿಚ್ಚಿಟ್ಟಿದೆ. ಜೊತೆಗೆ ಚಿಕ್ಕಪ್ಪನ ವಿರುದ್ಧನೇ ಈಗ ಎಫ್ I R ಮಾಡಲಾಗಿದೆ. ಹಾಗಾದ್ರೆ ಏನಿದು ಪ್ರಕರಣ? ಮುರುಘಾ ಮಠದ ವಿಚಾರದಲ್ಲಿ ಮತ್ತೆ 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 ಈ ರೀತಿಯಾದಂತಹ ಬೇರೆ ಬೇರೆ ವಿಚಾರಗಳು ಹೊರಗಡೆ ಬರ್ತಿರೋದ್ಯಾಕೆ? ಈಗಾಗಲೇ ಸಾಕಷ್ಟು ಶಿಕ್ಷೆಯನ್ನ, ಸಾಕಷ್ಟು ಏನೆಲ್ಲ ಅನುಭವಿಸಬಹುದು, ಏನೆಲ್ಲ ಅನುಭವಿಸಬೇಕು ಅವೆಲ್ಲವನ್ನು ಕೂಡ ಅನುಭವಿಸ್ತಿದ್ದಾರೆ. ಈ ನಡುವೆ ಮತ್ತೆ ಮತ್ತೆ ಈ ಪ್ರಕರಣದಲ್ಲಿ ಬಚಾವಾಗಬೇಕು ಅಂತ ಹೇಳಿ ಮಾಡ್ತಿರುವಂಥ ಪ್ರಯತ್ನಗಳು ಹೇಗಿದ್ದಾವೆ, ಅದರ ಪರಿಣಾಮ ಒಂದೊಂದೇ ಒಂದೊಂದೇ ಸಂಕಷ್ಟಗಳು ಮತ್ತೆ ಮತ್ತೆ ಹೇಗೆ ಸುತ್ತಿಕೊಳ್ತಿದ್ದಾವೆ, ಈಗ ಮಾಡಿರುವಂತಹ ಈ ಮಹಾ ಅಪರಾಧ ಎಂತಹದ್ದು, ಇವೆಲ್ಲದರ ಬಗ್ಗೆನೂ ಕೂಡ ಡಿಟೇಲ್ ಆಗಿ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮುರುಘಾ ಶರಣರ ವಿರುದ್ಧ ದಾಖಲಾಗಿದ್ದಂತಹ ಮೊದಲ ಫೋಕ್ಸೋ ಪ್ರಕರಣದ ಸಂತ್ರಸ್ತ ಬಾಲಕಿಯ ಚಿಕ್ಕಪ್ಪನ ವಿರುದ್ಧ ಈಗ ಎಫ್ಐಆರ್ ದಾಖಲಿಸುವಂತೆ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಮಂಗಳವಾರ ಸಂಜೆ ಮಕ್ಕಳ ರಕ್ಷಣಾಧಿಕಾರಿಗೆ ಶಿಫಾರಸನ್ನ ಮಾಡಿದೆ. ಮಹಿಳಾ ಠಾಣೆಯಲ್ಲಿ ಬಾಲ ನ್ಯಾಯ ಕಾಯ್ದೆ ಕಾಲಂ ಎಪ್ಪತ್ತೈದರ ಅಡಿಯಲ್ಲಿ ಎಫ್ಐಆರ್ ದಾಖಲಿಸುವಂತೆ ಸೂಚನೆಯನ್ನು ಕೊಟ್ಟಿದೆ. ಈ ಸೂಚನೆ ಯಾವಾಗ ಕೊಡಲಾಯಿತೋ ಇದಾದ ಬಳಿಕ ಈ ಪ್ರಕರಣದಲ್ಲಿ ಅಂದರೆ ಮುರುಘಾ ಮಠದ ಒಂದು ದೊಡ್ಡ ಹಗರಣ ಏನಿದೆ, ಈ ಹಗರಣದ ಪ್ರಕರಣದಲ್ಲಿ ಮತ್ತಷ್ಟು ತಿರುವುಗಳು ಸಿಕ್ಕಂತಾಗಿದೆ. ಹೌದು, ಇಲ್ಲಿ ಈಗಾಗಲೇ ಬಹುಶಃ ನಿಮಗೆ ಗೊತ್ತಿರ್ಬೋದು, ಮುರುಘಾ ಮಠದಲ್ಲಿ ನಡೀತಿದ್ದಂತಹ ನಡಿಬಾರದ ಕೃತ್ಯಗಳ ಬಗ್ಗೆ ಯಾವಾಗ ಒಡನಾಡಿ ಸಂಸ್ಥೆ ಮೊಟ್ಟ ಮೊದಲ ಬಾರಿಗೆ ಧ್ವನಿಯನ್ನ ಎತ್ತಿತೋ ಅದಾದ ಬಳಿಕ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲೇ ಸಂಚಲನ ಆಯಿತು. ಸಾಕಷ್ಟು ಕಡೆ ಇಂತಹದ್ದೇ ಕಾಮ ಕ್ರಿಮಿಗಳ ಒಂದು ಬಂಡವಾಳವು ಕೂಡ ಬಯಲಾಯಿತು. ಅಷ್ಟು ಮಾತ್ರವಲ್ಲ, ಇದೇ ರೀತಿ ಕಪಿಚೇಷ್ಟೆಯನ್ನ ಆಡ್ತಿದ್ದಂಥ ಸ್ವಾಮೀಜಿಗಳು ಕೂಡ ನಂತರ ಬಾಯಿ ಮುಚ್ಕೊಂಡು ಕೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದರ ಜೊತೆಗೆ ಈ ಮುರುಘಾ ಮಠದ swamiji ಮಾಡ್ತಾ ಇದ್ದಂತಹ ಮಾಡಬಾರದ ಕೃತ್ಯಗಳು ಕೂಡ ಬಯಲಿಗೆ ಬಂತು. ಮತ್ತು ಅತ್ಯಂತ ಪ್ರತಿಷ್ಠಿತ ಮತ್ತು ಅತ್ಯಂತ ಐತಿಹಾಸಿಕ ಹಿನ್ನೆಲೆ ಇರುವಂಥ ಮಠದಲ್ಲಿ ಏನೆಲ್ಲ ಕೃತ್ಯಗಳನ್ನ ಮಾಡ್ತಾ ಇದ್ರು, ಕಾವಿಯನ್ನ ಧರಿಸಿಕೊಂಡು ಯಾವ ರೀತಿ ಕಾಮದಾಟವನ್ನ ಆಡ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿತ್ತು. ಪುಟ್ಟ ಪುಟ್ಟ ಬಾಲಕಿಯರನ್ನ ಏನೂ ಕೂಡ ಸಮಾಜದ ಬಗ್ಗೆ, ಇನ್ನೂ ಕೂಡ ಈ ಎಲ್ಲ ಚಟುವಟಿಕೆಗಳ ಬಗ್ಗೆ ಏನೂ ಕೂಡ ಅರಿವೇ ಇರದಂಥ ಪುಟ್ಟ ಪುಟ್ಟ ಬಾಲಕಿಯರನ್ನ ತಮ್ಮ ತೃಷೆಯನ್ನು ತೀರಿಸಿಕೊಳ್ಳಲು ಹೇಗೆ ಬಳಸಿಕೊಳ್ತಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಅದು ಮುರುಘಾ ಮಠ ಅಂತಲ್ಲ, ಬೇರೆ ಬೇರೆ ಮಠದಲ್ಲಿ ನಡೀತಿದ್ದಂತಹ ಇದೇ ರೀತಿಯಾದಂಥ ಕೃತ್ಯಗಳು ಕೂಡ ಬಯಲಿಗೆ ಬಂದು, ಇನ್ಫ್ಯಾಕ್ಟ್ ಸುಮಾರೊಂದು ಐದಾರು ಜನ ಸ್ವಾಮೀಜಿಗಳು ಕೂಡ ಜೀವವನ್ನು ಬಿಟ್ಟುಬಿಟ್ಟಿದ್ರು. ಕಾರಣ, ಆ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಸ್ವಾಮೀಜಿಗಳನ್ನ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ರು ಮತ್ತು ಮಾಡಿದ ಪಾಪಕ್ಕೆ ಇದೇ ಪರಿಹಾರ ಅಂತ ಹೇಳ್ಬಿಟ್ಟು ಇಂತಹ ಕೃತ್ಯಗಳನ್ನ ಅಥವಾ ಇಂತಹದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ರು. ಅಂತಿಮವಾಗಿ ತಮ್ಮ ಜೀವಕ್ಕೆ ತಾವೇ ಮುಳುವಾಗ್ತಾ ಇದ್ರು. ಈ ರೀತಿ ಒಂದು ಭಾಗದಲ್ಲಿ ಆಗ್ತಾ ಇದ್ರೆ, ಮತ್ತೊಂದು ಭಾಗದಲ್ಲಿ ಬಂಡ ಸ್ವಾಮೀಜಿಗಳು ಇನ್ನೂ ಕೂಡ ಈ ಪ್ರಕರಣದಲ್ಲಿ ಜಾರಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದಕ್ಕೆ ಒಂದು ತಾಜಾ ಸಾಕ್ಷಿಯೇ ಈಗ ಬೆಳಕಿಗೆ ಬಂದಿರುವಂತಹ ಒಂದು ವಿಚಾರ. ಹೌದು, ಈಗಾಗಲೇ ಮುರುಘಾ ಮಠದ swamiji ಆಗಿದ್ದಂತಹ ಶಿವಕುಮಾರ swamiji ಸಾಲು ಸಾಲು ಸಂಕಷ್ಟಗಳಿಂದ ನರಳ್ತಾ ಇದ್ದಾರೆ. ಈಗಾಗಲೇ ಒಂದು ಹಂತದ ಜೈಲು ಶಿಕ್ಷೆಯನ್ನು ಅನುಭವಿಸಿ ಬಂದು ನಂತರ ಜಾಮೀನನ್ನು ಪಡೆದು ಮತ್ತೆ ಜೈಲು ಶಿಕ್ಷೆಯಲ್ಲೇ ಇರುವಂತಹ ಸ್ವಾಮೀಜಿಗೆ ಈಗ ಮತ್ತೊಂದು ಸಂಕಷ್ಟ ಸುತ್ತಿಕೊಳ್ಳುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಜೊತೆಗೆ ಈ ಸಂಕಷ್ಟದಿಂದ ಬಚಾವಾಗಬೇಕು ಅಂತ ಹೇಳಿ ಶಿವಕುಮಾರ swamiji ಮತ್ತೆ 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 ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಿರೋದು ಕೂಡ ಸ್ಪಷ್ಟವಾಗಿ ಬಯಲಿಗೆ ಬರ್ತಾ ಇದೆ. ಈಗ ಈಗ ಹೊಸದೊಂದು ವಿಚಾರ ಬಯಲಿಗೆ ಬಂದಿದೆ. ಅದೇನು ಅಂತ ಹೇಳಿದ್ರೆ, ಮಂಗಳವಾರ ಸಂಜೆ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಸಂತ್ರಸ್ತ ಬಾಲಕಿಯನ್ನ ಆಪ್ತ ಸಮಾಲೋಚನೆಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಸಂತ್ರಸ್ತ ಬಾಲಕಿ ತಮ್ಮ ಚಿಕ್ಕಪ್ಪ ನನಗೆ ದೈಹಿಕ ಮತ್ತು ಮಾನಸಿಕ ಕಿರುಕುಳವನ್ನ ಕೊಡ್ತಾ ಇದ್ದಾರೆ, ನಾನು ಮನೆಯಲ್ಲಿ ಇರೋಕೆ ಆಗೋದಿಲ್ಲ ಅಂತಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಈ ಹೇಳಿಕೆಯನ್ನು ಆಧರಿಸಿ ಕ್ರಮವನ್ನು ಜರುಗಿಸುವಂತೆ ಮಕ್ಕಳ ಕಲ್ಯಾಣ ಸಮಿತಿ ಸೂಚನೆಯನ್ನ ಕೊಟ್ಟಿದೆ.
ಕಳೆದ ಮೇ ಇಪ್ಪತ್ತೆರಡರಂದು ಚಿಕ್ಕಪ್ಪನ ಮನೆಯಿಂದ ಸಂತ್ರಸ್ತ ಬಾಲಕಿ ಕಾಣೆಯಾಗಿದ್ಲು. ಚಿಕ್ಕಪ್ಪ ಅದೇ ದಿನ ಈ ಕುರಿತು ದೂರನ್ನು ನೀಡಿದ್ದ. ಸಂತ್ರಸ್ತ ಬಾಲಕಿ ನೇರವಾಗಿ ಮೈಸೂರಿನ ಒಡನಾಡಿ ತನಗೆ ರಕ್ಷಣೆಯನ್ನು ಕೊಡುವಂತೆ ಕೋರಿದ್ಲು. ಒಡನಾಡಿ ಸಂಸ್ಥೆ ಸಂತ್ರಸ್ತ ಬಾಲಕಿಯನ್ನ ಅಲ್ಲಿನ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸಿತು. ನಂತರ ಅದು ಕಾನೂನು ಪ್ರಕ್ರಿಯೆ. ನಂತರ ಸಮಿತಿಯ ಆದೇಶದಂತೆ ಮಂಗಳವಾರ ಮಧ್ಯಾಹ್ನ ಒಡನಾಡಿ ಸಂಸ್ಥೆಯ ನಿರ್ದೇಶಕ ಸ್ಟಾನ್ಲಿ ಮತ್ತು ಸಿಬ್ಬಂದಿ ಸಂತ್ರಸ್ತ ಬಾಲಕಿಯನ್ನ ಚಿತ್ರದುರ್ಗ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸವಿತಾ ಅವರ ಮುಂದೆ ಹಾಜರುಪಡಿಸ್ತಾರೆ. ಮಕ್ಕಳ ರಕ್ಷಣಾಧಿಕಾರಿಗಳು ಬಾಲಕಿಯನ್ನ ಸಂಜೆ ಮಕ್ಕಳ ಕಲ್ಯಾಣ ಸಮಿತಿಗೆ ಆಪ್ತ ಸಮಾಲೋಚನೆಗೆ ಕಳಿಸಿದ್ರು. ಒಡನಾಡಿ ಸಂಸ್ಥೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗೆ ನೀಡಿದಂಥ ದೂರಿನ ಅನ್ವಯ ಚಿಕ್ಕಪ್ಪನ ಮನೆಯಲ್ಲಿದ್ದಂಥ ಸಂತ್ರಸ್ತ ಬಾಲಕಿ ತಮ್ಮನನ್ನ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿ ರಕ್ಷಿಸಿದ್ದಾರೆ. ಮಕ್ಕಳ ಕಲ್ಯಾಣ ಸಮಿತಿಯ ಆಪ್ತ ಸಮಾಲೋಚನೆ ನಂತರ ಸಂತ್ರಸ್ತ ಬಾಲಕಿ ತಾನು ಮೈಸೂರಿನ ಒಡನಾಡಿ ಸಂಸ್ಥೆಯ ಆಶ್ರಮದಲ್ಲೇ ಇರೋದಾಗಿ ಹೇಳಿಕೆಯನ್ನು ನೀಡಿದ್ದು ಸಮಿತಿ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಆ ಚಿಕ್ಕಪ್ಪ ಯಾರು ಈ ಸಂತ್ರಸ್ತ ಬಾಲಕಿ ಇದ್ದಾಳೆ ನೋಡಿ, ಆಕೆ ಚಿಕ್ಕಪ್ಪ ನಿರಂತರವಾದಂಥ ದೈಹಿಕ ಮತ್ತು ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದ್ರು. ಈ ಪ್ರಕರಣದಲ್ಲಿ ನೀನು ಸಾಕ್ಷಿಯನ್ನ ನುಡಿಬಾರ್ದು, ಈ ರೀತಿ ಏನೂ ಆಗೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಬೇಕು ಅಂತೇಳಿ ಒತ್ತಡವನ್ನ ಹಾಕ್ತಾ ಇದ್ರು ಅನ್ನೋದನ್ನ ಆಕೆ ಈ ಸಂಸ್ಥೆಯ ಮುಂದೆ ಆಪ್ತ ಸಮಾಲೋಚನೆಯ ಸಂದರ್ಭದಲ್ಲಿ ಹೇಳಿದ್ದಾಳೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಸ್ಟಾನ್ಲಿ ಇನ್ನೊಂದಷ್ಟು ಗಂಭೀರವಾದಂಥ ಆರೋಪವನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಿದ್ದಾರೆ. ಮುರುಘಾ ಶರಣರ ವಿರುದ್ಧ ದಾಖಲಾಗಿದ್ದಂಥ ಮೊದಲ ಪೋಕ್ಸೋ ಪ್ರಕರಣವನ್ನು ಮುಚ್ಚಿ ಹಾಕುವಂತಹ ಸಂಘಟಿತ ಪ್ರಯತ್ನ ನಡೀತಾ ಇದೆ. ಇದು ಪೋಕ್ಸೋ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿ ಮೈಸೂರಿನ ಒಡನಾಡಿ ಸಂಸ್ಥೆಯ ನಿರ್ದೇಶಕ ಸ್ಟಾನ್ಲಿ ಆರೋಪಿಸ್ತಾರೆ. ರಕ್ಷಣೆಯನ್ನು ಕೋರಿ ಪುನಃ ಒಡನಾಡಿ ಸಂಸ್ಥೆಯ ಮೊರ ಹೋಗಿದ್ದಂತಹ ಸಂತ್ರಸ್ತ ಬಾಲಕಿಯನ್ನ ಮಂಗಳವಾರ ಜಿಲ್ಲಾ ರಕ್ಷಣಾಧಿಕಾರಿಗಳ ಮುಂದೆ ಹಾಜರುಪಡಿಸೋದಕ್ಕೆ ಆಗಮಿಸಿದಂಥ ಸ್ಟಾನ್ಲಿ ತಮ್ಮನ್ನ ಭೇಟಿ ಮಾಡಿದಂಥ ಸುದ್ದಿಗಾರರ ಜೊತೆಗೆ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಪೋಕ್ಸೋ ಪ್ರಕರಣದ ಆರೋಪಿ ತಮ್ಮವರ ಮೂಲಕ ಸಂತ್ರಸ್ತ ಬಾಲಕಿಯ ಮೇಲೆ ಹಲ್ಲೆ ನಡೆಸುವಂತಹ ಮತ್ತು ಬಾಲಕಿಯನ್ನು ಕೊಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮೈಸೂರಿನ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಸಂತ್ರಸ್ತ ಬಾಲಕಿ ಎಲ್ಲವನ್ನು ಕೂಡ ಹೇಳಿದ್ದಾಳೆ ಅನ್ನೋದನ್ನು ಕೂಡ ಇಲ್ಲಿ ಸ್ಟಾನ್ಲಿ ಬಿಚ್ಚಿಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಇದೊಂದು ಅಕ್ಷಮ್ಯ ಅಪರಾಧ. ಇದರಲ್ಲಿ ಒಂದು ಸಿಂಡಿಕೇಟ್ ಕೆಲಸವನ್ನ ಮಾಡ್ತಾ ಇದೆ, ಹಣಕಾಸು ಕೆಲಸವನ್ನು ಕೂಡ ಮಾಡಿದೆ. ಅಂದ್ರೆ ಇಲ್ಲಿ ದುಡ್ಡಿನ ವ್ಯವಹಾರವನ್ನು ಕೂಡ ನೋಡ್ಕೊಳ್ತಾ ಇದೆ. ಸಂತ್ರಸ್ತ ಬಾಲಕಿಯನ್ನ ದೈಹಿಕ ಮಾನಸಿಕ ಹಿಂಸೆಗೆ ಒಳಪಡಿಸಲಾಗಿದೆ ಮತ್ತು ಚಿಕ್ಕಪ್ಪ ಹೊಡೆದು ಬಡೆದು ನೇಣು ಹಾಕುವಂತಹ ಮತ್ತು ಊಟದಲ್ಲಿ ವಿಷ ಹಾಕಿ ಕೊಲ್ಲುವುದಾಗಿಯೂ ಕೂಡ ಬೆದರಿಕೆ ಹಾಕಿದ್ದಾನೆ ಅನ್ನೋದು ಇಲ್ಲಿ ಸ್ಟಾನ್ಲಿ ಮಾಡಿರುವಂತಹ ಆರೋಪ. ಇಷ್ಟಕ್ಕೆ ಸುಮ್ಮನಾಗದಂತಹ ಆ ವಿಕೃತಿಗಳು ಸಂತ್ರಸ್ತ ಬಾಲಕಿಗೆ ಸಾಕ್ಷಿ ಹೇಳಬಾರದು ಅಂತ ಹೇಳ್ಬಿಟ್ಟು ದೇವರ ಮುಂದೆ ನಿಲ್ಲಿಸಿ ಪ್ರಮಾಣವನ್ನು ಮಾಡಿಸಿದ್ದಾರೆ. ತಮ್ಮನ ಮೇಲೆ ಆಣೆ ಮಾಡಿಸಿ ಅದರ ವಿಡಿಯೋವನ್ನ ಮಾಡಿದ. ಒಂದು ತಿಂಗಳ ಕಾಲ ಇಡೀ ಕುಟುಂಬ ಪ್ರವಾಸಕ್ಕೆ ಕಳಿಸಿದೆ. ಬಾಲಕಿ ಇದೆಲ್ಲವನ್ನು ಕೂಡ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹೇಳಿದ್ದು ಸರಿಯಾದಂಥ ತನಿಖೆ ಆಗಿ ಈ ಮೂಲಕ ಎಲ್ಲವನ್ನು ಕೂಡ ಹೊರಗಡೆ ತರಬೇಕು. ಇನ್ನು ಅದೃಷ್ಟವಶಾತ್ ಬಾಲಕಿ ರಾತ್ರೋರಾತ್ರಿ ಓಡಿ ಬಂದು ನಮ್ಮ ರಕ್ಷಣೆಗೆ ಬಂದ್ಲು. ನಮ್ಮ ಕಡೆಯಿಂದ ಒಂದು ಕ್ಷಣ ಕೂಡ ನಿರ್ಲಕ್ಷ್ಯ ಮಾಡದೆ ಎಲ್ಲವನ್ನು ಕೂಡ ಮೈಸೂರಿನ ಸಿ ಡಬ್ಲ್ಯೂ ಸಿ ಗಮನಕ್ಕೆ ತಂದಿದ್ದೇವೆ. ಆ ವರದಿಯನ್ನು ಸಹ ಮೈಸೂರಿನಿಂದ ಚಿತ್ರದುರ್ಗಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಈ ವರದಿಯನ್ನು ಆಧರಿಸಿ ಕ್ರಮವನ್ನು ಜರುಗಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ.
ಈ ಮೂಲಕ ಮುರುಘಾ ಮಠದಲ್ಲಿ ಇನ್ನೂ ಕೂಡ ನಡಿಬಾರದ ಘಟನೆಗಳು, ಕೃತ್ಯಗಳು ನಡೀತಾ ಇದ್ದಾವೆ. ಅದರ ಕೆಳಗಡೆ ಬೇರೆ ಬೇರೆ ರೀತಿಯಾದಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಸಾಕ್ಷಿಗಳನ್ನ ಹೆದರಿಸುವ, ಬೆದರಿಸುವ ಮತ್ತು ಪ್ರಕರಣವನ್ನು ತಿರುಚುವಂಥ ಪ್ರಯತ್ನವೂ ಕೂಡ ನಡೀತಾ ಇದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಈ ವಿಚಾರ ಈಗೇನು ಬಹಿರಂಗ ಆಗಿದೆ ನೋಡಿ, ಈ ಅಪ್ರಾಪ್ತ ಬಾಲಕಿ ಹೊರಗಡೆ ಬಂದು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿರುವಂಥದ್ದು ಈಗ ಮುರುಘಾ ಮಠದ ಇಡೀ ಸಿಬ್ಬಂದಿ ವರ್ಗಕ್ಕೆ ಮತ್ತು ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ನೋಡಿ, swamiji ಆದಿಯಾಗಿ ಯಾರೆಲ್ಲ ಭಾಗಿಯಾಗ್ತಾರೋ ಅವರೆಲ್ಲರಿಗೂ ಕೂಡ ಮತ್ತೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ದಿಟ್ಟವಾಗಿ ಕಾಣಿಸ್ತಿದೆ. ಅಷ್ಟು ಮಾತ್ರವಲ್ಲ, ಈ ಪ್ರಕರಣದಲ್ಲಿ ಪ್ರಕರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂತಹ ಯತ್ನವನ್ನ ಮಾಡಿದವರಿಗೂ ಕೂಡ ಸರಿಯಾದಂಥ ಶಿಕ್ಷೆ ಕಾನೂನಿನಲ್ಲಿ ಆಗಬೇಕಾಗಿದೆ. ಈ ಮೂಲಕ ಮತ್ತೆ ಇಂತಹ ಪ್ರಯತ್ನಗಳು ನಡಿಬಾರದು. ನಿಜವಾಗ್ಲೂ ಕೂಡ ಅವರು ಮಾಡಿದ್ದು ತಪ್ಪು ಅಂತಾದ್ರೆ ಅವರಿಗೆ ತುಂಬಾ ಘೋರವಾದಂಥ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಆಗ್ರಹ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಅದು ಆಗ್ಬೇಕು ಕೂಡ. ಹೀಗಾಗಿ ಈ ಪ್ರಕರಣದನ್ನ ಅತ್ಯಂತ ಸೀರಿಯಸ್ ಆಗಿ ಸ್ವೀಕರಿಸಿರುವಂಥ ಒಡನಾಡಿ ಸಂಸ್ಥೆ ದಡಮುಟ್ಟಿಸುವವರೆಗೂ ಕೂಡ ಬಿಡೋದಿಲ್ಲ ಅನ್ನುವಂಥ ಶಪಥವನ್ನ ಮಾಡಿದೆ. ಈ ಮೂಲಕ ಈ ಪ್ರಕರಣದಲ್ಲಿ ಏನೇ ಪ್ರಯತ್ನವನ್ನ ಮಾಡಿದ್ರು ಕೂಡ ಆ ಪ್ರಯತ್ನದ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೇವೆ ಎನ್ನುವಂತಹ ಒಂದು ದಿಟ್ಟವಾದಂಥ ನಿರ್ಧಾರಕ್ಕೆ ಒಡನಾಡಿ ಸಂಸ್ಥೆ ಬಂದಿದೆ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಮುರುಘಾ ಮಠದ swamiji ಸೇರಿದಂತೆ ಅವರ ಪಟಲಂ ಮೇಲಿಂದ ಮೇಲೆ ಈ ಪ್ರಕರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾಡ್ತಿರುವಂಥ ಪ್ರಯತ್ನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಪ್ರಕರಣ ಏನು ಆಗಬೇಕು ಮತ್ತು ಇಲ್ಲಿ ಶಿವಕುಮಾರ ಸ್ವಾಮೀಜಿಗೆ ಯಾವ ಶಿಕ್ಷೆ ಆದರೆ ಈ ಪ್ರಕರಣದಲ್ಲಿ ಒಂದು ಸರಿಯಾದಂಥ ನ್ಯಾಯ ಸಿಗುತ್ತೆ ಅಂತ ಇಲ್ಲಿ ನಿಮಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.